ಭಾರತೀಯ ಜನತಾ ಪಕ್ಷ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಯುವ ಸಮುದಾಯಕ್ಕೆ ಅನೇಕ ಕೊಡುಗೆಯನ್ನ ನೀಡಿದೆ. ಆದರೆ ಕೆಲ ಪಕ್ಷಗಳು ಉಚಿತ ಕೊಡುಗೆ ಘೋಷಣೆ ಮಾಡಿ ಮತ ಕೇಳಲು ಹೊರಟಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಶಾಂತರಾಮ್ ಸಿದ್ದಿ ಹೇಳಿದರು. ಹೊನ್ನಾವರ ತಾಲೂಕಿನ ಮಂಕಿಯ ಗುರುಮಠ ಮೈದಾನದಲ್ಲಿ ಬಿಜೆಪಿ ಜಿಲ್ಲಾ ಯುವ ಮೋರ್ಚಾ ಸಮಾವೇಶವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಭಾರತೀಯ ಜನತಾ ಪಾರ್ಟಿ ಉಚಿತ ಕೊಡೋದು ಬೇಡ ಹೇಳೋದಿಲ್ಲ, ಕೆಲವನ್ನ ಮಾತ್ರ ಕೊಡಿ, ಎಲ್ಲವೂ ಉಚಿತ ಅಂತ ಹೇಳಿ ಮುಂದೊಂದು ದಿನ ಬೇರೆ ಸರ್ಕಾರ ಬಂದು ಉಚಿತ ಯೋಜನೆ ಬಂದಾದ್ರೆ ಜನರ ಪರಿಸ್ಥಿತಿ ಏನಾಗ್ಬೇಡ. ಉಚಿತ ಎಂದು ಮತದಾರರನ್ನ ಮರಳು ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಅದೇ ಗುರಿಯಾಗಬಾರ್ದು. ಯುವಕರ ಕೈಗೆ ಕೆಲಸ ಕೊಡಬೇಕು, ಶಿಕ್ಷಣ, ಸ್ವಂತ ಉದ್ಯೋಗ ಮಾಡುವಂತ ಯೋಜನೆ ತರಬೇಕು ಎಂದರು.
ಕೆಲವು ಪಾರ್ಟಿಗಳಿಗೆ ಜನಗಳ ಹೊಟ್ಟೆ ತುಂಬುದೊಂದೇ ಅಭಿವೃದ್ಧಿ ಅಂತ ಇಟ್ಕೊಳ್ತಾರೆ. ಹೀಗಾಗಿ ಉಚಿತವಾಗಿ ಕೊಡುವಂತ ಘೋಷಣೆಗಳು ಮಾಡಿಬಿಡ್ತಾರೆ. ಅದು ಕೊಡೋಕ್ಕಾಗುತ್ತೋ ಬೇರೆ ಅದೆಲ್ಲ ಆಮೇಲೆ ಮಾತು. ಅಕ್ಕಿ ಕೊಟ್ಟೆ ಅಥವಾ ಇನ್ಯಾವುದೋ ಈ ರೀತಿ ಅನೇಕ ವಸ್ತುಗಳು ಕೊಟ್ಟು ಮತದಾರನ ಮರಳು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಭಾರತೀಯ ಜನತಾ ಪಾರ್ಟಿ ನಾನು ಉಚಿತವಾಗಿ ಕೊಡೋದು ತಪ್ಪು ಅಂತ ಹೇಳೋದಿಲ್ಲ, ಅದೇ ದೊಡ್ಡ ಗುರಿ ಆಗಬಾರ್ದು ನಮ್ಗೆ. ಒಂದು ಸರ್ಕಾರ ತಮ್ಮೆಲ್ಲ ಮತದಾರರಿಗೆ, ರಾಜ್ಯದ ಜನರಿಗೆ ಉಚಿತವಾಗಿ ಅಕ್ಕಿಯೋ ಇನ್ನೇನೋ ಆಹಾರ ಪದಾರ್ಥಗಳು ಕೊಟ್ಟರೆ ಆ ಸರ್ಕಾರದ ಅವಧಿ ಮುಗಿದ ಮೇಲೆ ಒಮ್ಮೆಲೆ ಅಕ್ಕಿಯು ನಿಂತು ಹೋಯ್ತು, ಎಲ್ಲ ಉಚಿತಗಳು ನಿಂತು ಹೋಯ್ತು. ಮರುದಿನ ಏನ್ ಮಾಡ್ಬೇಕು ಅವನು? ಅದ್ರ ಬದಲಾಗಿ ಕೆಲವು ವಸ್ತುಗಳು ಉಚಿತ ಕೊಡೋದ್ರ ಜೊತೆಗೆ ಕೈಗೆ ಕೆಲಸ ಕೊಡಬೇಕು, ಯುವಕರಿಗೆ ಶಿಕ್ಷಣ ಕೊಡಬೇಕು, ಯುವಕರ ಕೈಗೆ ಉದ್ಯೋಗ ಕೊಡಬೇಕು, ಉದ್ಯೋಗ ಕೊಡಬೇಕು, ಈ ರೀತಿ ಯೋಚನೆ ಮಾಡಬೇಕು.
ಶಾಸಕ ಸುನಿಲ್ ನಾಯ್ಕ್ ಮಾತನಾಡಿ, ಹಿಂದುತ್ವ ಗಟ್ಟಿ ಇರಬೇಕು ಅಂದ್ರೆ ಭಟ್ಕಳದಲ್ಲಿ ಬಿಜೆಪಿ ಅಧಿಕಾರದಲ್ಲಿರಬೇಕು. ಅನೇಕರ ಕೊಡುಗೆಯಿಂದ ಭಟ್ಕಳದಲ್ಲಿ ಬಿಜೆಪಿಗೆ ನೆಲೆ ಸಿಕ್ಕಿದೆ. ನಾವು ಹಿಂದೂ ದೇವಾಲಯಕ್ಕೆ ದ್ವಾರಮಂಟಪ ಕಟ್ಟಲು ಹೋದ್ರೆ ಅದಕ್ಕೆ ಅಡ್ಡಿಪಡಿಸುವ ಕೆಲಸ ಮಾಡುತ್ತೀರಿ. ನಮ್ಮ ದ್ವಾರಮಂಟಪ ಉದ್ಘಾಟನೆಗೊಂಡಿದೆ, ನಿಮ್ಮ ಟಿಪ್ಪು ಮಂಟಪ ಎಲ್ಲಿದೆ ತೋರಿಸಿ. ಮತಾಂಧ ಹಿಂದೂ ವಿರೋಧಿ ಟಿಪ್ಪುವಿನ ಹದಿನಾರು ಮಂಟಪವನ್ನ ಬಿಜೆಪಿ ಕಿತ್ತು ಎಸೆದಿದೆ ಎಂದರು. ಕಾಂಗ್ರೆಸ್ನವರು ಸಭೆ ರ್ಯಾಲಿ ಮಾಡಿ ಕೇವಲ ಅಪಪ್ರಚಾರ ಮಾಡ್ತಿದ್ರು. ಮಂಕಿಯ ಕಾರ್ಯಕ್ರಮ ಅವರಿಗೆ ತಕ್ಕ ಉತ್ತರ ಕೊಟ್ಟಿದೆ. ಇಂದು ಮರಳು ಎಂಟರಿಂದ ಹತ್ತು ಸಾವಿರಕ್ಕೆ ಜನರಿಗೆ ಸಿಗ್ತಿದೆ. ಈ ಹಿಂದೆ ದುಪ್ಪಟ್ಟು ಹಣ ನೀಡಿ ಕೊಳ್ಳಬೇಕಿತ್ತು. ನಾನು ಕಾಂಗ್ರೆಸ್ ಹೋಗುತ್ತೇನೆ ಎಂದು ಅಪಪ್ರಚಾರ ಮಾಡ್ತಿದ್ದಾರೆ. ನನ್ನ ಜೀವನದ ರಾಜಕೀಯ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ. ಈಗ ನಡೆಯುವ ಚುನಾವಣೆ ಕೇವಲ ಭಾರತೀಯ ಜನತಾ ಪಾರ್ಟಿ ಚುನಾವಣೆಯಲ್ಲ, ಟಿಪ್ಪು ಮತ್ತು ಸಾವರ್ಕರ್ ನಡುವಿನ ಚುನಾವಣೆ ಎಂದರು.
ಹಿಂದುತ್ವ ಗಟ್ಟಿ ಇರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ಭಟ್ಕಳದಲ್ಲಿ ಅಧಿಕಾರ ಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸ್ವಾಮಿ, ಎಂಟುನೂರು ವರ್ಷದ ಇತಿಹಾಸ ಇರ್ತಕ್ಕಂಥ ವೆಂಕಟರಮಣನ ದೇವಸ್ಥಾನದ ಒಂದು ಉದಾಹರಣೆಯನ್ನು ಹೇಳಲಿಕ್ಕೆ ಬಯಸ್ತೇನೆ. ವೆಂಕಟರಮಣ ದೇವಸ್ಥಾನ ಅಂತ ಹೇಳಿದ್ರೆ ನಮ್ಮೆಲ್ಲರ ಶಕ್ತಿಪೀಠ. ಆ ಶಕ್ತಿಪೀಠಕ್ಕೆ ಹಿರಿಯರೆಲ್ಲ ಸೇರಿ ಒಂದು ಸ ಒಂದು ದ್ವಾರ ಮಂಟಪವನ್ನ ಕಟ್ಟಬೇಕು ಅಂತಕ್ಕಂಥ ಚಿಂತನೆಯನ್ನ ಮಾಡುದು. ನಾಲ್ಕುನೂರು ವರ್ಷ ಇತಿಹಾಸ, ಎಂಟುನೂರು ವರ್ಷ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನಕ್ಕೆ ಒಂದು ಕಾರ್ಯರೂಪವನ್ನು ತರಬೇಕು, ನಮ್ಮ ಹಿಂದೂಗಳ ಸಂಕೇತವಾಗಿ ಒಂದು ದ್ವಾರ ಮಂಟಪವನ್ನ ಕಟ್ಟಬೇಕು ಅಂತ ಹೇಳಿದ್ರೆ ನೀವೇನ್ ಪ್ರಾರಂಭ ಮಾಡಿದ್ರಿ? ಯಾವ ದಿವಸ ನಾವು ಸಮ ಎಲ್ಲ ಮುಖಂಡರು ಹಿಂದೂ ಬಾಂಧವರು ಸೇರಿ ಭೂಮಿ ಪೂಜೆ ಇಟ್ಟಾಗ ನೀವೇನನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರಿ? ಟಿಪ್ಪು ಅನ್ನೋ ಕಮಾನವನ್ನ ನಾವು ಮಾಡ್ತೀವಿ ಅಂತಕ್ಕಂಥ ಜಯಘೋಷವನ್ನ ಹಾಕುವಂತ ಕೆಲಸ ಮಾಡಿದ್ರಿ. ಹದಿನಾರು ನಾವು ಒಂದು ದ್ವಾರ ಮಂಟಪವ ಪೂಜೆವನ್ನ ಇಟ್ಕೊಂಡ್ರೆ ಹದಿನಾರು ಕಡೆಗೆ ಟಿಪ್ಪು ಏನು ದ್ವಾರ ಮಂಟಪವನ್ನ ಭೂಮಿ ಪೂಜೆ ಮಾಡುವಂತ ಕೆಲಸ ಮಾಡಿದ್ವಿ. ನಮ್ಮ ದ್ವಾರ ಮಂಟಪ ಇವತ್ತು ಉದ್ಘಾಟನೆ ಆಗಿ ಜನರಿಗೆ ಲೋಕಾರ್ಪಣೆ ಆಯ್ತು. ನಿಮ್ಮ ಟಿಪ್ಪು ದ್ವಾರ ಮಂಟಪ ಎಲ್ಲಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ನಾನು ಅವ್ರಿಗೆ ಕೇಳಲಿಕ್ಕೆ ಬಯಸ್ತೇನೆ. ಎಲ್ಲಿದೆ ಸ್ವಾಮಿ ನಿಮ್ ಟಿಪ್ಪು? ಆ ಮತಾಂಧರ ಟಿಪ್ಪು, ಹಿಂದೂ ವಿರೋಧಿ ಟಿಪ್ಪುವನ್ನ ಇವತ್ತು ಹದಿನಾರು ದ್ವಾರ ಮಂಟಪವನ್ನ ಕಿತ್ತೆಸೆಯುವಂತ ಕೆಲಸ ಇವತ್ತು ಭಾರತೀಯ ಜನತಾ ಪಾರ್ಟಿ ಮಾಡ್ತು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಉದ್ದೇಶಕ್ಕೆ ಭಾರತೀಯ ಜನತಾ ಪಾರ್ಟಿ ಭಟ್ಕಳದಲ್ಲಿ ಅಧಿಕಾರ ಬೇಕು. ನಾವು ಎಷ್ಟೇ ಇರ್ಬೋದು, ಇವತ್ತು ನಾವು ಒಬ್ಬ ಟಿಪ್ಪುವ ದ್ವಾರ ಮಂಟಪದ ಅಡಿಯಲ್ಲಿ ಹೋಗಿ ಇವತ್ತು ನಾವು ಸಾಗ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನ ನನಗೆ ಫೋನ್ ಮೂಲಕ ಕರೆಯನ್ನ ಕೊಟ್ಟರು, ಈ ಕಾರ್ಯಕ್ಕೆ ನೀವು ಕೈ ಹಾಕಬೇಡಿ, ಈ ಕಾರ್ಯಕ್ಕೆ ನೀವು ಕೈ ಹಾಕುವಂತ ಕೆಲಸ ಮಾಡಬೇಡಿ ಅಂತಕ್ಕಂಥ ವಿನಂತಿಯನ್ನ ಮಾಡಿದ್ರು.
ಪ್ರಸನ್ನ ಕೆರೆಕೈ ಮಾತನಾಡಿ, ನರೇಂದ್ರ ಮೋದಿಯವರ ದೂರಗಾಮಿ ಆಲೋಚನೆಯಿಂದ ಭಾರತ ವಿಶ್ವಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ಸಿದ್ಧಾಂತಕ್ಕೆ ಬದ್ಧವಾಗಿ ಆಡಳಿತ ಕೊಡುತ್ತಿರೋದು ಬಿಜೆಪಿ ಮಾತ್ರ ಆಗಿದೆ. ಅಭಿಪ್ರಾಯ ಭೇದ ಮರೆತು ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿಗೆ ಮತ ನೀಡಬೇಕು ಎಂದರು. ಜಿಲ್ಲಾ ಮಾಧ್ಯಮ ವಕ್ತಾರ ನ್ಯಾಯವಾದಿ ನಾಗರಾಜ್ ನಾಯಕ್ ಮಾತನಾಡಿ, ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ಕೊಡುತ್ತಿದೆ, ಆ ಪಕ್ಷಕ್ಕೆ ಗ್ಯಾರಂಟಿ ಹೊರಟು ಹೋಗಿದೆ. ಅಂತವರು ಈಗ ಗ್ಯಾರಂಟಿ ಕಾರ್ಡ್ ಕೊಡಲು ಹೊರಟಿದ್ದಾರೆ. ಮೋದಿಜಿ ವಿರುದ್ಧ ಮಾತನಾಡಲು ಹೋಗಿ ರಾಹುಲ್ ಗಾಂಧಿಗೆ ಗುಜರಾತ್ ನ್ಯಾಯಾಲಯ ಶಿಕ್ಷೆ ನೀಡಿದೆ. ಯುವಕರಿಗೆ ಉದ್ಯೋಗ ಕೊಡಬೇಕು, ಅವರ ಅನ್ನವನ್ನ ಅವರೇ ತಂದುಕೊಳ್ಬೇಕು, ತನ್ನ ಬೆವರಿನ ಶ್ರಮದಿಂದ ಅವರೇ ಗುರಿ ಮುಟ್ಟಬೇಕು ಎಂದರು.
ದೇಶ, ರಾಜ್ಯ ಹಾಗೂ ಕ್ಷೇತ್ರದಲ್ಲಿನ ಭ್ರಷ್ಟಾಚಾರ ವಿರೋಧಿಸಿ ಜನಜಾಗೃತಿ ಮೂಡಿಸಲು ಮಾರ್ಚ್ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ಕಾರವಾರದಿಂದ ಅಂಕೋಲಾದವರೆಗೆ ವಿವಿಧ ಸಂಘಟನೆಗಳು ಹಾಗೂ ಸಮಾನ ಮನಸ್ಕರ ಸಹಕಾರದೊಂದಿಗೆ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದ್ದು, ಮಾಜಿ ಲೋಕಾಯುಕ್ತ ಸಂತೋಷ್ ಹೆಗಡೆ ಕೂಡ ಪಾಲ್ಗೊಳ್ಳಲಿದ್ದಾರೆ ಎಂದು ಜನಶಕ್ತಿ ವೇದಿಕೆ ಅಧ್ಯಕ್ಷ ಮಾಧವ್ ನಾಯಕ್ ಹೇಳಿದರು.
ಕಾರವಾರದ ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕಾರವಾರದ ನಗರಸಭೆ ಉದ್ಯಾನದಲ್ಲಿರುವ ಗಾಂಧಿ ಪ್ರತಿಮೆಗೆ ಮಾರ್ಚ್ ಇಪ್ಪತ್ತೆಂಟರಂದು ಬೆಳಿಗ್ಗೆ ಆರು ಮೂವತ್ತಕ್ಕೆ ಪೂಜೆ ಸಲ್ಲಿಸಿ ಜನಜಾಗೃತಿಗಾಗಿ ಪಾದಯಾತ್ರೆಯನ್ನ ಪ್ರಾರಂಭಿಸಲಾಗುವುದು. ಈ ಪಾದಯಾತ್ರೆಗೆ ಭ್ರಷ್ಟಾಚಾರ ವಿರೋಧಿಸುವ ಯಾವುದೇ ಪಕ್ಷದವರು ಬಂದು ಸೇರ್ಪಡೆಯಾಗಬಹುದು. ಮಾರ್ಚ್ ಇಪ್ಪತ್ತೆಂಟರಂದು ಕಾರವಾರದಿಂದ ಅವರ್ಸಾದವರೆಗೆ ಪಾದಯಾತ್ರೆ ಮಾಡಿ ಅಲ್ಲಿ ವಿಶ್ರಾಂತಿ ಪಡೆದುಕೊಳ್ಳಲಾಗುವುದು. ಅರಗಾದಲ್ಲಿ ಚಹಾ ತಿಂಡಿ ವ್ಯವಸ್ಥೆ ಮಾಡಲಾಗಿದ್ದು, ಅಮದಳ್ಳಿಯಲ್ಲಿ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಲಾಗಿದೆ.
ಸಂಜೆ ಅವರ್ಸಾ ತಲುಪಲಾಗುವುದು. ಮಾರ್ಚ್ ಇಪ್ಪತ್ತೊಂಬತ್ತರಂದು ಅವರ್ಸಾದಿಂದ ಹೊರಟು ದಂಡೆಭಾಗ, ಬೊಗ್ರಿಗದ್ದೆ, ಬೇಲೆಕೇರಿ, ಬಾವಿಕೇರಿ, ಕೇಣಿ ಮುಖಾಂತರ ಶಾಂತಾದುರ್ಗಾ ದೇವಸ್ಥಾನದವರೆಗೆ ಹೋಗಲಾಗುವುದು. ಅಲ್ಲಲ್ಲಿ ಊಟ ತಿಂಡಿ ವ್ಯವಸ್ಥೆಯನ್ನ ಜನಶಕ್ತಿ ವೇದಿಕೆ ವತಿಯಿಂದ ಮಾಡಲಾಗುವುದು. ಮಧ್ಯಾಹ್ನ ಶಾಂತಾದುರ್ಗಾ ದೇವಸ್ಥಾನದ ಬಳಿಯಿಂದ ಮಾಜಿ ಲೋಕಾಯುಕ್ತ ಸಂತೋಷ್ ಹೆಗಡೆಯವರು ಪಾದಯಾತ್ರೆಯ ನೇತೃತ್ವ ವಹಿಸಲಿದ್ದಾರೆ. ನಂತರ ಸಂಜೆ ನಾಲ್ಕು ಗಂಟೆಗೆ ಅಂಕೋಲಾದ ಸತ್ಯಾಗ್ರಹ ಸಭಾಭವನದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರನ್ನ ಉದ್ದೇಶಿಸಿ ಭ್ರಷ್ಟಾಚಾರ ಸಮಸ್ಯೆ ಬಗ್ಗೆ ಮಾಜಿ ಲೋಕಾಯುಕ್ತ ಸಂತೋಷ್ ಹೆಗಡೆ ಮಾತನಾಡಲಿದ್ದಾರೆ. ಪದ್ಮಶ್ರೀ ಪುರಸ್ಕೃತ ಸುಕ್ರಜ್ಜಿ ಹಾಗೂ ತುಳಸಜ್ಜಿ ಅವರು ಕೂಡ ಈ ಪಾದಯಾತ್ರೆ ಬೆಂಬಲಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಪಾದಯಾತ್ರೆಯಲ್ಲಿ ಪಕ್ಷಭೇದ ಮರೆತು ಸಹಸ್ರಾರು ಜನರು ಪಾಲ್ಗೊಳ್ಳುವಂತೆ ಕೋರಿದ್ರು. ಪಾದಯಾತ್ರೆಯ ಉದ್ದಕ್ಕೂ ಯಾವುದೇ ಸಮಸ್ಯೆ ಉಂಟಾಗದಂತೆ ಆಂಬ್ಯುಲೆನ್ಸ್, ಔಷಧ, ಆಹಾರವನ್ನ ಜೊತೆಗೆ ಒಯ್ಯಲಾಗುವುದು ಎಂದು ವಿವರಿಸಿದ್ರು. ಈ ಪಾದಯಾತ್ರೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಕರೆ ನೀಡಿದ್ರು.
ಕಾರವಾರದಿಂದ, ಕಾರವಾರ ಗಾಂಧಿ ಪ್ರತಿಮೆ ಇದರಿಂದ, ನಗರಸಭೆಯ ಏನು ಉದ್ಯಾನವನದಿಂದ ಅಲ್ಲಿಂದ ಅಂಕೋಲಾವರೆಗೆ ಪಾದಯಾತ್ರೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ಪಾದಯಾತ್ರೆ ಜನಜಾಗೃತಿಗಾಗಿ, ಭ್ರಷ್ಟಾಚಾರದ ವಿರುದ್ಧ, ಬೆಲೆ ಏರಿಕೆ ಮತ್ತು ಈ ನಿರುದ್ಯೋಗ ಸಮಸ್ಯೆ ಇವೆಲ್ಲ ಒಳಗೊಂಡಿದೆ. ಹೀಗಾಗಿ ಜನಜಾಗೃತಿಗಾಗಿ ನಾವು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಜನಶಕ್ತಿ ವೇದಿಕೆಯ ಒಂದು ಬ್ಯಾನರ್ ಅಡಿಯಲ್ಲಿ ವಿವಿಧ ಸಂಘಟನೆಗಳು, ಸಮಾನ ಮನಸ್ಕರು ಪಕ್ಷಾತೀತವಾಗಿ ಮಾಡುವಂತ ಪಾದಯಾತ್ರೆ. ಈ ಪಾದಯಾತ್ರೆಗೆ ಯಾವ ಪಕ್ಷದಲ್ಲಿದ್ದವರು ಒಂದು ಸೇರ್ಕೊಳ್ಬಹುದು. ಇದರಲ್ಲಿ ಪಕ್ಷ ಭೇದ ಅಂತ ಏನಿಲ್ಲ. ಎಲ್ಲ ಎಲ್ಲ ಪಕ್ಷದಲ್ಲೂ ಭ್ರಷ್ಟಾಚಾರಿಗಳಿದ್ದಾರೆ, ಎಲ್ಲ ಪಕ್ಷದಲ್ಲೂ ಪ್ರಾಮಾಣಿಕರು ಇದ್ದಾರೆ. ಪ್ರಾಮಾಣಿಕ ಸಂಖ್ಯೆ ಕಡಿಮೆ ಆಗಿರ್ಬೋದು ಅಲ್ಲಿ ಇಲ್ಲಿ, ಆದರೆ ಪ್ರಾಮಾಣಿಕರು ಇದ್ದಾರೆ.
ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷ ರಾಮಾನಾಯ್ಕ್ ಮಾತನಾಡಿ, ಭ್ರಷ್ಟಾಚಾರ, ಬೆಲೆ ಏರಿಕೆ, ನಿರುದ್ಯೋಗ, ದೌರ್ಜನ್ಯ, ದಬ್ಬಾಳಿಕೆ ಜನಸಾಮಾನ್ಯರನ್ನ ಸಾವು ಬದುಕಿನ ಮಧ್ಯೆ ತಂದಿರಿಸಿದೆ. ನಮ್ಮ ನಿಮ್ಮಂತ ಜನಸಾಮಾನ್ಯರು ಇಂದು ಬದುಕಲಾರದ ಪರಿಸ್ಥಿತಿಯನ್ನ ತಂದುಕೊಂಡಿದ್ದೇವೆ. ಇಂತಹ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಲು, ಜನಜಾಗೃತಿ ಮೂಡಿಸಲು, ಪ್ರಶ್ನೆ ಮಾಡುವ ತಾಕತ್ತು ಮೂಡಿಸಲು ಈ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದೇವೆ ಎಂದರು.
ಭ್ರಷ್ಟಾಚಾರ, ಬೆಲೆ ಏರಿಕೆ, ನಿರುದ್ಯೋಗ ಮತ್ತು ದೌರ್ಜನ್ಯ, ದಬ್ಬಾಳಿಕೆ ಜನಸಾಮಾನ್ಯರನ್ನ ಸಾವು ಬದುಕಿನ ಮಧ್ಯದಲ್ಲಿ ಸಿಲುಕಿಸಿದೆ ಅಂತ ಹೇಳಿ ಬಯಸ್ತೇನೆ. ಅದು ಯಾರೇ ಇರಬಹುದು, ನನಗೆ ಗೊತ್ತಿಲ್ಲ. ಇವತ್ತು ಅನುಭವಿಸುತ್ತಿರುವುದು ನಮ್ಮ ನಿಮ್ಮಂಥವರು, ಜನಸಾಮಾನ್ಯರು, ಬಡವರು ಬದುಕಲಾರದ ಸ್ಥಿತಿಯನ್ನು ತಂದೊಡ್ಡಿದೆ. ನಾವು ಯಾರನ್ನ ದೂರ ದೂರಬೇಕೋ ಗೊತ್ತಿಲ್ಲ, ವ್ಯವಸ್ಥೆಯನ್ನು ನಾವು ದೂರ್ತಾ ಇದ್ದೇವೆ. ಇವತ್ತು ನಮ್ಮ ಆಳುವವರನ್ನ ದೂರ್ತಾ ಇದ್ದೇವೆ. ಅದು ಯಾವುದೇ ಪಕ್ಷ ಇರಲಿ, ಯಾವುದೇ ಪಂಗಡ ಇರಲಿ, ಏನೇ ಇರಲಿ, ನಮ್ಮ ನಾವು ಯಾರನ್ನ ಕಳಿಸಿದೇವೋ ಅವರನ್ನ ದೂರ್ತಾ ಇದ್ದೇವೆ. ಇವತ್ತಿನ ವ್ಯವಸ್ಥೆಯನ್ನ ದೂರ್ತಾ ಇದ್ದೇವೆ. ಹಾಗಂತ ಎಲ್ಲರೂ ಸಹಿಸಿಕೊಂಡು ಕೈ ಕಟ್ಟಿ ಬಾಯಿ ಮುಚ್ಚಿ ಕುಳಿತರೆ ಸಾಧ್ಯ ಇಲ್ಲ ಅನ್ನುವ ಕಾರಣಕ್ಕಾಗಿ ನಾವು ಧ್ವನಿ ಎತ್ತಬೇಕು, ನೀವು ಧ್ವನಿ ಎತ್ತಿ ಎನ್ನುವ ಜನಜಾಗೃತಿಗಾಗಿ ಹಳ್ಳಿ ಹಳ್ಳಿಗೆ ಹೋಗಿ ಅವರನ್ನ ಎಬ್ಬಿಸಬೇಕು ಅನ್ನೋ ಕಾರಣಕ್ಕಾಗಿ ನಾವು ಪಾದ ಯಾತ್ರೆಯನ್ನ ಹಮ್ಮಿಕೊಂಡಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಬಾಬು ಶೇಖ್, ರಾಜೇಂದ್ರ ಅಂಚೇಕರ್, ಅಲ್ತಾಫ್ ಶೇಖ್, ಖೈರುನ್ನಿಸಾ ಶೇಖ್, ನಗರಸಭೆ ಸದಸ್ಯೆ ಶ್ವೇತಾ ನಾಯ್ಕ್, ಫಕೀರಪ್ಪ ಭಂಡಾರಿ, ಸೂರಜ್ ಕುರುಮ್ಕರ್, ಅಜಯ್ ಶಿಗ್ಲಿ ಉಪಸ್ಥಿತರಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.